ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ನಾವೀಗ ಕಾರ್ತೀಕ ಮಾಸದ ಸಂಪೂರ್ಣ ಆಚರಣೆಯನ್ನು ಮಾಡಿದ್ದೀವಿ ಅಲ್ವಾ ಸ್ನೇಹಿತರೆ. ದೀಪಾರಾಧನೆ ಆಗಿರ್ಬೋದು, ವ್ರತ ಆಗಿರ್ಬೋದು, ತುಳಸಿ ಪೂಜೆಗಳಾಗಿರ್ಬೋದು, ಹಾಗೆ ಬಾಬಾರವರ ವ್ರತ ಆಗಿರ್ಬೋದು, ಬಾಬಾರವರ ದೀಪ ಅಂದರೆ 9 ದೀಪಗಳ ಆರಾಧನೆ ಆಗಿರ್ಬೋದು, ಎಲ್ಲವನ್ನ ನಾವು ಪ್ರತಿನಿತ್ಯ ಮಾಡ್ತಾನೆ ಇದ್ದೀವಿ. ಒಂದಲ್ಲ ಒಂದು ರೀತಿಯಲ್ಲಿ ನಾವು ಭಗವಂತನಿಗೆ, ಆ ಗುರುವಿಗೆ ಸೇವೆಯನ್ನು ಸಮರ್ಪಣೆ ಮಾಡ್ತಾ ಇದ್ದೀವಿ. ಖಂಡಿತ ಇದು ಎಂದಿಗೂ ವ್ಯರ್ಥ ಆಗೋದಿಲ್ಲ, ಖಂಡಿತ ಫಲ ಸಿಗುತ್ತೆ ಸ್ನೇಹಿತರೆ. ಆದರೂ ಕೂಡ ನಾವು ಈ ಕಾರ್ತಿಕ ಮಾಸದಲ್ಲಿ ಈ ಕೊನೆಯ ಅಂದರೆ ಈ ಹುಣ್ಣಿಮೆಯ ದಿನ ಮಾಡುವ ಈ ಸೇವೆಗೆ ಬಹಳಷ್ಟು ಮಹತ್ವ ಇದೆ. ಅಂದರೆ ನಮ್ಮ ಜೀವನದಲ್ಲಿರುವ ಒಂದು ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ, ಹಾಗೆ ದೋಷಗಳು ಕೂಡ ದೂರವಾಗ್ತವೆ ಸ್ನೇಹಿತರೆ. ಒಂದನೆಯದಾಗಿ ನಾವಿವತ್ತು ಒಂದು ಪವಿತ್ರವಾದ ಎಲ್ಲ ನದಿಗಳನ್ನು ನೆನಪು ಮಾಡಿಕೊಂಡು ನಮ್ಮ ಮನೆಯಲ್ಲೇ ಆ ನದಿಗಳ ವಾಸ ಇದೆ ಅಂದರೆ ನಾವು ಸ್ನಾನ ಮಾಡ್ತೀವಲ್ವ, ಆ ನೀರಲ್ಲೇ ಎಲ್ಲ ನದಿಗಳ ವಾಸವಾಗಲಿ ಅಂತೇಳಿ ಸ್ಮರಣೆ ಮಾಡಿಕೊಂಡು ನಾವು ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಬೇಕು ಸ್ನೇಹಿತರೆ. ಯಾಕಂದರೆ ಈ ಹುಣ್ಣಿಮೆಯ ದಿನ ನಾವು ಪವಿತ್ರ ನದಿಯ ಸ್ನಾನವನ್ನು ಮಾಡ್ಬೋದು, ಬಹಳ ಶ್ರೇಷ್ಠ. ಹಾಗಾಗಿ ಕೆಲವರಿಗೆ ನದಿಗೆ ಹೋಗ್ಲಿಕ್ಕಾಗೋದಿಲ್ಲ, ಹಾಗಾಗಿ ಪುಣ್ಯ ನದಿಗಳ ಸ್ಮರಣೆಯನ್ನು ಮಾಡಿಕೊಂಡು ನಾವು ಸ್ನಾನವನ್ನು ಮಾಡಬೇಕು. ಎರಡನೇದಾಗಿ ನಾವು ದೀಪಾರಾಧನೆಯನ್ನು ಮಾಡಲೇಬೇಕು. ಬೆಳಗ್ಗೆ ಎದ್ದು ಸ್ನಾನ ಮಾಡಿದ ತಕ್ಷಣ ನಮ್ಮ ಕುಲದೇವರಿಗೆ, ನಮ್ಮ ಮನೆ ದೇವರಿಗೆ, ಗುರುಗಳಿಗೆ, ಹಾಗೆ ಬೆಳಗ್ಗೆ ಎದ್ದ ತಕ್ಷಣ ನಾವು ನಾಳೆ ತುಳಸಿಗೆ ಮತ್ತು ಹೊರಗಡೆ ಹೊಸಲಿಗೆ 2 ದೀಪಗಳನ್ನು ಬೆಳಗಿಸಲೇಬೇಕು ಸ್ನೇಹಿತರೆ. ಯಾಕಂದರೆ ನಾಳೆ ಉತ್ಥಾನ ದ್ವಾದಶಿಯಂದು ನಾವು ತುಳಸಿ ಮತ್ತು ನಾರಾಯಣರ ವಿವಾಹವನ್ನು ಮಾಡಿದ್ದೀವಿ, ಅಂದರೆ ತುಳಸಿ ಪೂಜೆಯನ್ನು ಮಾಡ್ಕೊಂಡಿದ್ದೀವಲ್ವ. ಈ ದಿನ ತುಳಸಿ ನಾರಾಯಣನ ಸಮೇತಳಾಗಿ ವೈಕುಂಠಕ್ಕೆ ಹೋಗ್ತಾಳೆ ಅನ್ನೋ ಪ್ರತೀತಿ ಇದೆ, ಪುರಾಣದಲ್ಲೂ ಕೂಡ ಈ ಪ್ರತೀತಿ ಇದೆ ಸ್ನೇಹಿತರೆ. ಹಾಗಾಗಿ ಈ ದಿನ ನಾವು ತುಳಸಿ ಪೂಜೆಯನ್ನು ಮಾಡ್ಕೊಳ್ಬೋದು. ಯಾರಿಗೆಲ್ಲ ಉತ್ಥಾನ ದ್ವಾದಶಿಯಂದು ತುಳಸಿ ಪೂಜೆಯನ್ನು ಮಾಡ್ಕೊಳ್ಳೋಕ್ಕಾಗಿಲ್ವೋ ಅವರು ನಾಳೆ ದಿನ ಶುಕ್ರವಾರ ಖಂಡಿತ ಮಾಡ್ಕೊಳ್ಬೋದು, ಬಹಳ ಒಳ್ಳೆಯ ದಿನ ಇದೆ. ಹಾಗೆ ನಾಲ್ಕನೆಯದಾಗಿ ನಾವು ಈ ದಿನ ಪವಿತ್ರ ಮರಗಳ ಹತ್ರ, ಬೇವಿನ ಮರ ಆಗಿರ್ಬೋದು, ಪತ್ರೆ ಮರ ಆಗಿರ್ಬೋದು, ಕೆಳಗೆ 2 ದೀಪಗಳನ್ನು ಬೆಳಗಬೇಕು ಸ್ನೇಹಿತರೆ. ಬಹಳ ಅಂದರೆ ಬಹಳ ಶ್ರೇಷ್ಠ ಫಲ ಸಿಗುತ್ತೆ. ನದಿ ತೀರಗಳಲ್ಲೂ ಹಾಗೆ ಕಲ್ಯಾಣಿ ಹತ್ರ ಕೂಡ ನಾವು ದೀಪವನ್ನು ಬೆಳಗಬೇಕು. ಯಾಕೆ ಅಂದರೆ ಈ ಪ್ರಕಾಶಮಾನವಾದ ಬೆಳಕು ಕಾರ್ತೀಕ ಮಾಸದ ಈ ಹುಣ್ಣಿಮೆಯಂದು ನಾವು ದೀಪವನ್ನು ಬೆಳಗಿಸಿದಾಗ ಏನಾಗುತ್ತೆ ಅಂದರೆ ಈ ಪ್ರಕಾಶಮಾನವಾದ ಬೆಳಕನ್ನು ನೋಡಿ ಕೆರೆಯ ದಂಡೆಯಲ್ಲಿ ಸುತ್ತಮುತ್ತ ಇರುವ ಪ್ರಾಣಿ ಪಕ್ಷಿಗಳು ಸಹ ಪುಣ್ಯ ಪ್ರಾಪ್ತಿಯಾಗತ್ತಂತೆ. ಹಾಗಾಗಿ ಈ ದಿನ ನಾವು ಮಾಡುವ ಈ ಸೇವೆ ಆ ಪ್ರಾಣಿ ಪಕ್ಷಿಗಳಿಗೆಲ್ಲ ಒಂದು ಜೀವನದಲ್ಲಿ ಏನೋ ಒಂದು ದೋಷಗಳನ್ನು ಕಳ್ಕೊಳ್ಳಿಕ್ಕೆ ಸಾಧ್ಯವಾಗತ್ತಂತೆ. ಹಾಗಾಗಿ ನಾವು ಈ ದಿನ ಕೆರೆ, ನದಿ, ಕಲ್ಯಾಣಿ ತೀರಗಳಲ್ಲಿ ದೀಪವನ್ನು ಬೆಳಗಬೇಕು. ಯಾರಿಗೆಲ್ಲ ಸಾಧ್ಯ ಆಗುತ್ತೋ ಖಂಡಿತ ಮಾಡ್ರಿ. ಮಾಡೋಕ್ಕಾಗಲ್ಲ ಅಂದವರಿಗೆ ಏನು ಮಾಡೋಕ್ಕಾಗಲ್ಲ, ಮಾಡೋಕ್ಕಾಗತ್ತೆ, ಸಾಧ್ಯ ಆಗತ್ತೆ, ನಮ್ಮೂರಲ್ಲಿ ಕೆರೆ ಇದೆ, ಕಲ್ಯಾಣಿ ಇದೆ ಅಂದವರು ಖಂಡಿತ ಮಾಡಿರಿ. ಹುಣ್ಣಿಮೆಯ ದಿನ ನಾನು ಎಲ್ಲಾದರೂ ಹೋಗಿ ನಾನು ಪ್ರಕೃತಿಗೆ 2 ದೀಪಗಳನ್ನು ಬೆಳಗುವ ಸಾಧ್ಯತೆ ಇದೆ, ಬೇವಿನ ಮರ ಆಗಿರ್ಬೋದು, ಅರಳಿ ಮರ ಆಗಿರ್ಬೋದು, ಬಿಲ್ವಪತ್ರೆ ಮರ ಆಗಿರ್ಬೋದು, ಇಂತಹ ಮರದ ಬಳಿ ನಾನು ಹೋಗಿ ಸಾಧ್ಯ ಆಗತ್ತೆ ನನಗೆ ದೀಪ ಬೆಳಗಲಿಕ್ಕೆ ಅಂದರೆ ಬೆಳಗಬೇಕು ಸ್ನೇಹಿತರೆ. ಯಾಕಂದರೆ ಆ ಸುತ್ತಮುತ್ತ ಇರುವ ಒಂದು ಕ್ರಿಮಿ ಕೀಟಗಳು ಏನೆಲ್ಲ ವಾಸ ಮಾಡ್ತಾವಲ್ವ, ಅವೆಲ್ಲವೂ ಈ ಪ್ರಜ್ವಲವಾದ ಇವತ್ತಿನ ಈ ಹುಣ್ಣಿಮೆಯ ಪ್ರಕಾಶಮಾನವಾದ ಈ ಕಾರ್ತಿಕ ಮಾಸದ ಬೆಳಕನ್ನು ನೋಡಿದಾಗ ಅವುಗಳ ಪಾಪದೋಷ ದೂರವಾಗತ್ತಂತೆ. ಯಾಕಂದರೆ ಅವಕ್ಕೆ ದೀಪ ಬೆಳಗಲಿಕ್ಕೆ ಯೋಗ್ಯತೆ ಇರೋದಿಲ್ಲ, ಯಾಕಂದರೆ ಅವು ಪ್ರಾಣಿ ಪಕ್ಷಿಗಳಲ್ವಾ. ಆದರೆ ನೀವು ಬೆಳಗಿದ ಒಂದು ಪರಿಶುದ್ಧತೆಯ ಮನಸ್ಸಿನಿಂದ, ಶುದ್ಧವಾದ ಒಂದು ಭಾವದಿಂದ ಭಗವಂತನಿಗೆ ನೀವು ಬೆಳಗಿದ ಆ ದೀಪದ ಬೆಳಕಿನಿಂದ ಅವು ಕೂಡ ಪಾಪಮುಕ್ತವಾಗ್ತವಂತೆ. ಹಾಗಾಗಿ ಈ ದಿನ ನೀವು ಈ ರೀತಿ ಸೇವೆಯನ್ನು ಮಾಡ್ಬೋದು. ಹಾಗೆ ನಾಳೆ ಹುಣ್ಣಿಮೆ ಇದೆ, ನಿಮ್ಮ ಕುಲದೇವರ ದರ್ಶನವನ್ನು ಮಾಡ್ಕೊಳ್ಳಿ. ಬಹಳ ಅಂದರೆ ಬಹಳ ಒಳ್ಳೆಯದು ನಿಮ್ಮ ಕುಲದೇವರಿಗೆ ಹೋಗಿ. ಹಾಗೆ ಆರನೇದಾಗಿ ಸೂರ್ಯದೇವನಿಗೆ ಅರ್ಘ್ಯ ಕೊಡ್ರಿ ಸ್ನೇಹಿತರೆ. ನಾಳೆ ಬೇಗನೆ ಎದ್ದು ಪ್ರಾತಃ ಕಾಲದಲ್ಲಿ ಪೂಜೆ ಮಾಡಿಕೊಂಡು 6 ಗಂಟೆಗೆ ಆದರೂ ನೀವು 6 ಗಂಟೆ 6:15 ಒಳಗಾದರೂ ನೀವು ಸೂರ್ಯನಿಗೆ ಒಂದು ತಂಬಿಗೆಯಿಂದ, ಶುದ್ಧವಾದ ತಂಬಿಗೆಯಿಂದ ಶುದ್ಧವಾದ ನೀರು ಹಾಕಿ, ನಿಮ್ಮ ಹತ್ರ ಇದ್ದರೆ ಕೆಂಪು ಬಣ್ಣದ ಒಂದು ಹೂವನ್ನು ಹಾಕಿ ಆ ಅರ್ಘ್ಯವನ್ನು ಸೂರ್ಯದೇವನಿಗೆ ಕೊಡ್ರಿ. ಇದರಿಂದ ಖಂಡಿತ ನಿಮ್ಮ ಜೀವನದಲ್ಲಿರುವ ಅಡೆತಡೆಗಳು, ಸುಮಾರು ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಸ್ನೇಹಿತರೆ. ಇವತ್ತು ಯಾರೆಲ್ಲ ನೀವು 108 ಬತ್ತಿಗಳ ದೀಪತಿಯ ಚತುರ್ದಶಿಯಂದು ನೀವು ಬಾಬಾರವರಿಗೆ 108 ಬತ್ತಿಗಳ ದೀಪವನ್ನು ಬೆಳಗಿದರೆ ಬಹಳ ಶ್ರೇಷ್ಠ. ಇವತ್ತು ಯಾರಿಗೆಲ್ಲ ಆಗೋದಿಲ್ವೋ ಅವರು ನಾಳೆ ದಿನ ಖಂಡಿತ ಬೆಳಗ್ಬೋದು ಸ್ನೇಹಿತರೆ, ಖಂಡಿತ ಒಳ್ಳೆಯದಾಗತ್ತೆ. 3 ದಿನ ಹೇಳಿದ್ದೀನಿ, ಗುರುವಾರ, ಶುಕ್ರವಾರ, ಶನಿವಾರ. ಈ 3 ದಿನದಲ್ಲಿ ನೀವು 365 ಬತ್ತಿಯ ದೀಪ ಹಾಗೆ 108 ಬತ್ತಿಯ ದೀಪ ಎರಡರಲ್ಲಿ ಒಂದು ದೀಪ ಆರಾಧನೆಯನ್ನು ಮಾಡಿರಿ. ತುಂಬ ಅಂದರೆ ತುಂಬ ಒಳ್ಳೆಯದಾಗತ್ತೆ.
ನಾಳೆ ಕಾರ್ತೀಕ ಶುದ್ಧ ಹುಣ್ಣಿಮೆ ಇದೆ.
ಚಂದ್ರನಿಗೆ 5 ದೀಪಗಳ ಆರತಿಯನ್ನಂತೂ ನಾಳೆ ಮಾಡೋದನ್ನು ಮರೀಲೇಬೇಡ್ರಿ ಸ್ನೇಹಿತರೆ. ಆರತಿಯನ್ನು ಮಾಡಿರಿ. ಹಾಗೆ 9 ದೀಪಗಳ ಆರತಿಯನ್ನು ಮಾಡ್ತೀವಿ ಅಂದರೆ ಖಂಡಿತ ಅದನ್ನು ಮಾಡ್ಬೋದು. ಯಾರೆಲ್ಲ 9 ದೀಪಗಳ ಆರತಿಯ ಸಂಕಲ್ಪವನ್ನು ಮಾಡ್ತಾ ಇಲ್ಲ ಅಂದರೆ ನಾಳೆ ನೀವು 5 ದೀಪಗಳನ್ನು, 5 ಹಣತೆಗಳನ್ನು ಬೆಳಗಿ ನೀವು ಚಂದ್ರನಿಗೆ ಆರತಿಯನ್ನು ಮಾಡಿರಿ ಸ್ನೇಹಿತರೆ. ತುಂಬ ಮನಸ್ಸು ಪ್ರಶಾಂತವಾಗತ್ತೆ. ಸೂರ್ಯ ಚಂದ್ರನ ಮೂಲಕ ಸದಾ ನಾನು ನಿಮ್ಮನ್ನು ನೋಡ್ತಾ ಇರ್ತೀನಿ ಅಂತ ಬಾಬಾ ಹೇಳಿದಾರಲ್ವ, ಹಾಗಾಗಿ ಚಂದ್ರನ ರೂಪದಲ್ಲಿ ಬಾಬಾ ನಮ್ಮ ಮನೆಯ ಬಾಗಿಲಲ್ಲಿ ನಾಳೆ ಇರ್ತಾರಲ್ವ, ಹಾಗಾಗಿ ಹುಣ್ಣಿಮೆ ದಿನ ಈ ದೀಪಾರಾಧನೆಯನ್ನು ಮಾಡಿ ಒಂದು ಹಾಲಿನ ನೈವೇದ್ಯವನ್ನು ಮಾಡಿಕೊಡ್ರಿ, ತುಂಬ ಒಳ್ಳೆಯದಾಗತ್ತೆ. ತುಂಬ ಹಣಕಾಸಿನ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಹಾಗೆ ಮನಸ್ಸು ಶಾಂತವಾಗತ್ತೆ, ಮನಸ್ಸಿನಲ್ಲಿರುವ ಗೊಂದಲಗಳು, ಒತ್ತಡಗಳು ನಿವಾರಣೆ ಆಗ್ತವೆ, ಆರೋಗ್ಯ ಕೂಡ ಸುಧಾರಣೆ ಆಗುತ್ತೆ. ಜೀವನದಲ್ಲಿ ಎಷ್ಟೋ ಸಮಸ್ಯೆಗಳಿಂದ ಬಳಲ್ತಾ ಇರ್ತೀವಿ, ಒತ್ತಡ ಇರುತ್ತೆ, ಕಾಯಿಲೆಗಳಿರುತ್ತೆ, ಏನೋ ಒಂದು ರೀತಿಯಲ್ಲಿ ನಾವು ಅನೇಕ ರೀತಿಯ ಸಮಸ್ಯೆಗಳನ್ನು ಎದುರಿಸೇ ಎದುರಿಸ್ತೀವಿ ಸ್ನೇಹಿತರೆ. ಜ್ಞಾನ ಸಂಪಾದನೆಗೆ ಅಂತ್ಯ ಅನ್ನೋದಿರೋದೇ ಇಲ್ಲ ಸ್ನೇಹಿತರೆ. ಅದು ಒಂದಲ್ಲ ಒಂದು ರೀತಿಯಲ್ಲಿ ನಮಗೆ ಅನಂತವಾಗಿ ಸಿಗ್ತಾನೆ ಇರುತ್ತೆ. ಅದನ್ನು ಪಡೆಯುವ ದಾರಿಯನ್ನು ನಾವು ಪಡ್ಕೊಳ್ಬೇಕಲ್ವಾ. ಹಾಗಾಗಿ ನಮಗೆ ಈ ರೀತಿಯೆಲ್ಲ ಒಂದು ಒಳ್ಳೆಯದನ್ನು ಪಡ್ಕೊಳ್ಳಿಕ್ಕೆ ಮಾರ್ಗ ಸಿಕ್ಕಿದೆ ಅಂದರೆ ಖಂಡಿತ ಅದು ನಮ್ಮ ಪೂರ್ವಜನ್ಮದ ಪ್ರಾರಬ್ಧ ಪುಣ್ಯ ಅಂತ ಹೇಳಿ ಅಂದ್ಕೊಳ್ಳಿ. ಹಾಗಾಗಿ ಇದರಲ್ಲಿ ನಿಮಗೆ ಯಾವುದೆಲ್ಲ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೋ ಖಂಡಿತ ಮಾಡ್ಕೊಳ್ರಿ. ಹಾಗೆ ನಾಳೆ ಅನ್ನದಾನವನ್ನು ಮಾಡೋದಂತೂ ಮರೀಲೇಬೇಡ್ರಿ ಸ್ನೇಹಿತರೆ. ಯಾರಿಗಾದರೂ ಒಂದು ಪ್ರಾಣಿಗಾದರೂ ಆಯ್ತೆ, ಒಬ್ಬ ಮನುಷ್ಯನಿಗಾದರೂ ಆಯ್ತೆ, ಅನ್ನದಾನವನ್ನು ಮಾಡಿರಿ. ನಿಮ್ಮ ಕೈಲಾದ ಮಟ್ಟಿಗೆ ಅನ್ನದಾನದ ಸೇವೆಯನ್ನು ಮರಿಬೇಡ್ರಿ. ನಮ್ಮ ಜೀವನದಲ್ಲಿ ಬದುಕಿನ ಅರಿವಿನ ಜ್ಞಾನ ಮಹತ್ವದ ಪಾತ್ರವನ್ನು ನಮ್ಮ ಜೀವನದಲ್ಲಿ ವಹಿಸುತ್ತೆ ಸ್ನೇಹಿತರೆ. ಹಾಗಾಗಿ ಶಿಕ್ಷಣ ನಮಗೆ ಅಕ್ಷರ ಜ್ಞಾನವನ್ನು ಕಲಿಸಿದ್ರೆ, ವೃತ್ತಿ ನಮಗೆ ಜೀವನದ ಅನುಭವವನ್ನು ಕಲಿಸುತ್ತೆ. ಹಾಗೆ ನಮ್ಮ ಸುತ್ತ ಮುತ್ತ ಪರಿಸರ, ವಾತಾವರಣ, ಜನರಿರ್ಬೋದು, ಅವರು ಕೂಡ ನಮಗೆ ಕೆಲವೊಂದು ರೀತಿಯಲ್ಲಿ ಅನುಭವದ ಪಾಠವನ್ನು ಕಲಿಸ್ತಾನೆ ಇರ್ತಾರೆ ಸ್ನೇಹಿತರೆ. ಹಾಗಾಗಿ ಎಲ್ಲವೂ ಜ್ಞಾನದ ಆವಿಷ್ಕಾರವೇ ಇಲ್ಲಿ. ನಾವು ಬೆಳೆಯುವ ಪರಿಸರ, ಹಿಂದಿನ ಜನ್ಮದ ಸಂಸ್ಕಾರ, ಮೆದುಳು ಬೆಳೆದಂತೆ ಬೌದ್ಧಿಕ ಬೆಳವಣಿಗೆ ನಮ್ಮ ಜೀವನದ ತಿರುವುಗಳಿಗೆ ಮುಖ್ಯ ಕಾರಣವಾಗ್ತಾ ಇರುತ್ತೆ. ಹಾಗಾಗಿ ನಮ್ಮ ಜೀವನದಲ್ಲಿ ಈ ರೀತಿಯೆಲ್ಲ ನಾವು ಒಂದು ಒಳ್ಳೆಯ ಸಾತ್ವಿಕ ಕರ್ಮಗಳನ್ನು ಮಾಡ್ತಾ ಹೋದ ಹಾಗೆ ಖಂಡಿತ ಆ ಗುರುವಿನ ಅರಿವಿನ ಮಾರ್ಗದರ್ಶನ ಹಂತ ಹಂತವಾಗಿ ನಮ್ಮನ್ನು ಬೆಳಗ್ತಾನೆ ಹೋಗುತ್ತೆ ಸ್ನೇಹಿತರೆ, ಸಿಗ್ತಾನೆ ಹೋಗುತ್ತೆ. ಇದರಿಂದ ನಮ್ಮ ಜೀವನದಲ್ಲಿ ನಾವು ಒಂದೊಂದೇ ರೀತಿಲಿ ಪರಿವರ್ತನೆ ಅಂತೂ ಕಾಣ್ತೀವಿ. ಹಾಗಾಗಿ ನಿಮಗೆ ಯಾವೆಲ್ಲ ಪರಿಹಾರವನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೋ ಖಂಡಿತ ಇವತ್ತು ನಾಳೆ ಆದಷ್ಟು ಮಾಡ್ಕೊಳ್ಳಿ, ತುಂಬ ಒಳ್ಳೆಯ ಫಲ ಸಿಗುತ್ತೆ. ತುಂಬ ಜನ ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ಸಾಲದ ಸಮಸ್ಯೆ ಇದೆ, ಏನೋ ಒತ್ತಡ ಇದೆ, ಎಲ್ಲದೂ ಇದ್ದು ನಮ್ಮ ಜೀವನದಲ್ಲಿ ನೆಮ್ಮದಿನೇ ಇಲ್ಲ ಅನ್ನೋರು ಇದ್ದಾರೆ ಅಲ್ವಾ ಸ್ನೇಹಿತರೆ. ಹಾಗಾಗಿ ಇವೆಲ್ಲವನ್ನ ಪರಿಪೂರ್ಣವಾದ ನಂಬಿಕೆ ವಿಶ್ವಾಸ ಬಿಟ್ಟು ನಾವು ಮಾಡ್ತಾ ಹೋದ ಹಾಗೆ ನಮ್ಮ ಜೀವನದಲ್ಲಿ ಕತ್ತಲೆ ಎನ್ನುವ ಅಂಧಕಾರ ದೂರವಾಗಿ ಜ್ಞಾನದ, ಸುಜ್ಞಾನದ, ನೆಮ್ಮದಿಯ, ಶಾಂತಿಯ ಬೆಳಕು, ಸಂತೋಷದ ಬೆಳಕು ಆವರಿಸ್ತಾ ಹೋಗುತ್ತೆ ಸ್ನೇಹಿತರೆ. ನಾವು ಪ್ರಯತ್ನ ಪಡಲಿಲ್ಲ ಅಂದರೆ ನಾವು ಒಂದು ಹೆಜ್ಜೆನೂ ಮುಂದಕ್ಕೆ ಕಿತ್ತಿಡೋಕ್ಕಾಗೋದಿಲ್ಲ ಅಂದಮೇಲೆ ನಾವು ಏನನ್ನಾದರೂ ಪಡಿಬೇಕು, ಏನನ್ನಾದರೂ ದೋಷವನ್ನು ಕಳ್ಕೊಳ್ಬೇಕು ಅಂದರೆ ನಾವು ಕೆಲವೊಂದು ಪ್ರಯತ್ನವನ್ನು ಮಾಡಲೇಬೇಕು, ಕೆಲವೊಂದು ಪೂಜೆ, ವ್ರತ, ನಿಯಮಗಳನ್ನು ಪಾಲನೆ ಮಾಡಲೇಬೇಕಾಗತ್ತೆ ಸ್ನೇಹಿತರೆ. ಗುರುವಿನ ಮಾರ್ಗದರ್ಶನದಲ್ಲಿ ನಾವು ಸಾಗಿದ್ದೇ ಆದರೆ ಖಂಡಿತ ನಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ದುಃಖಗಳಿಗೆ, ಒತ್ತಡಗಳಿಗೆ, ಸಮಸ್ಯೆಗಳಿಗೆ, ಅನಾರೋಗ್ಯದ ಸಮಸ್ಯೆಗಳಿಗೆ ಪರಿಹಾರ ಸಿಗತ್ತೆ. ಹಾಗಾಗಿ ಸಮಸ್ಯೆಗಳಿದ್ದಾವೆ, ದುಃಖಗಳಿದ್ದಾವೆ ಅಂತ ಹೇಳಿ ನಾವು ಯೋಚಿಸ್ತಾ ಚಿಂತಿಸ್ತಾ ಕೂತ್ಕೊಳ್ಳೋ ಬದಲು ಭಗವಂತನ ಚಿಂತನೆಯನ್ನು, ಗುರುವಿನ ಚಿಂತನೆಯನ್ನು ಮಾಡಿದಾಗ ಆ ಗುರುವು ನಮಗೆ ಮಾರ್ಗದರ್ಶನ ಮಾಡಿ ಒಳ್ಳೆಯ ದಾರಿ ಯಾವುದು, ಕೆಟ್ಟ ದಾರಿಯಲ್ಲಿ ನಾವು ಹೋಗಬಾರ್ದು ಅನ್ನುವ ಅರಿವನ್ನು ಮೂಡಿಸೋದ್ರ ಜೊತೆಗೆ ನಮ್ಮ ಬದುಕಿಗೆ ಒಂದು ಅರ್ಥ ಕೊಡ್ತಾರೆ. ಹಾಗೆ ನಮ್ಮ ಭವಿಷ್ಯವನ್ನು ಒಳ್ಳೆ ರೀತಿಯಲ್ಲಿ ರೂಪಿಸ್ಕೊಡ್ತಾರೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.